ಜೊತೆಗೆ ಅಶೋಕ್ ನಾಯ್ಕ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಸರ್ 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 ಈಗ ಶಿಕ್ಷೆ ಪ್ರಕಟ ಆಗಿದೆ ಸರ್ ಪ್ರಜ್ವಲ್ ರೇವಣ್ಣ ಹೆಂಗೆ ಸರ್?
ಜನಪ್ರತಿನಿಧಿಗಳ ನ್ಯಾಯಾಲಯ ಶಿಕ್ಷೆ ವಿಧಿಸಿರುವಂತ ನನ್ನ ಜೊತೆಗೆ ಅಶೋಕ್ ನಾಯ್ಕರ್ ಇದ್ದಾರೆ, ಮಾತಾಡ್ತಾರೆ.
ಪ್ರಜ್ವಲ್ ರೇವಣ್ಣಗೆ ಇವತ್ತು ವಿಶೇಷ ನ್ಯಾಯಾಲಯ M P M L A ನ್ಯಾಯ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ವಿಧಿಸಿದೆ. ಅದು ಗರಿಷ್ಠ ಪ್ರಮಾಣದ ಜೀವಾವಧಿ ಶಿಕ್ಷೆ. ಅಂದರೆ ಜೀವಾವಧಿ ಅಂದರೆ ಜೀರ್ಣ ಜೀವ ಜೀವಂತ ಪ ಜೀವನ ಪರ್ಯಂತ ಅವರು ಜೈಲಿನಲ್ಲಿ ಇರಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಅಲ್ಲದೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರವನ್ನು ಸಂತ್ರಸ್ತೆ ಕೊಡಬೇಕು ಅಂತ ಹೇಳಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ.
ಸರ್, ಅಂದ್ರೆ ಈಗ ಕಾನೂನು ಉಲ್ಲಂಘನೆ ಮಾಡೋರಿಗೆ ಎಲ್ಲೊಂದು ಕಡೆ ಇದೊಂದು ಸಂದೇಶ,
ಕಾನೂನು ಉಲ್ಲಂಘನೆ ಮಾಡೋರಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಕಠಿಣ ಸಂದೇಶ ರವಾನೆ ಆಗಬೇಕು ಅಂತ ನಾವು ಒತ್ತಿ ಒತ್ತಿ ಹೇಳಿದ್ರಿಂದ ಮಾನ್ಯ ನ್ಯಾಯಾಲಯವು ಸಹ ನಮ್ಮದನ್ನು ಗಂಭೀರವಾಗಿ ಪರಿಗಣಿಸಿ ಗರಿಷ್ಠ ಪ್ರಮಾಣ ಶಿಕ್ಷೆಯನ್ನು ನೀಡಿದೆ.
ಅಂದ್ರೆ ಮುಂದೆ ಅವ್ರಿಗೆ ಏನು ಕಾನೂನು ಹೋರಾಟಕ್ಕೆ ಅವಕಾಶ ಇದೆ ಸರ್? ಮತ್ತೆ
ಕಾನೂನು ಹೋರಾಟ ಅವರ ವೈಯಕ್ತಿಕವಾಗಿ ಈ ಪ್ರಕರಣ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಅವಕಾಶ ಇದೆ.
Thank you. ಇದಿಷ್ಟು ಏನು ಅಶೋಕ್ ನಾಯ್ಕ್ ಅವರೊಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಅಭಿಷೇಕ್, ಬೆಂಗಳೂರು.